ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ರಿಗೂ ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬ ದಿನದಿಂದ ಒಂದಷ್ಟು ಜನ ಕೇಳ್ತಿದ್ದಂಥ ಒಂದು ತೊಂದರೆಗೆ ನಿವಾರಣೆ ಆಗಲಿಕ್ಕೆ ಒಂದು ವಿಶೇಷವಾದಂಥ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನಿತ್ಯವಾಗಿ ನೀವು ಪಾರಾಯಣ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ನೀವು ನೋಡ್ತೀರಿ. ಇದು ಕುಬೇರ ಲಕ್ಷ್ಮಿ ಒಂದು ಶ್ಲೋಕ. ಸ್ನೇಹಿತರೆ, ಈ ಶ್ಲೋಕವನ್ನು ಯಾರೆಲ್ಲ ಪಾರಾಯಣ ಮಾಡ್ಬೋದು ಅಂತ ಹೇಳಿದ್ರೆ, ಸಾಕಷ್ಟು ಮನೆಯಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಕೇವಲ ದುಡ್ಡಿಂದ ಮಾತ್ರ ತೊಂದರೆ ಬರುತ್ತೆ ಜೀವನದಲ್ಲಿ ಅನ್ನೋದಲ್ಲ. ಕೆಲವೊಂದು ಸತಿ ನಮಗೆ ಮನೇಲಿ ಮಕ್ಕಳು ಸರಿಗಿಲ್ಲ ಅಂದರೂ ತೊಂದರೆ ಬರುತ್ತೆ, ಗಂಡ ಸರಿಗಿಲ್ಲ ಅಂದರೂ ತೊಂದರೆ ಬರುತ್ತೆ, ಅತ್ತೆ ಮಾವನಿಂದ ತೊಂದರೆ ಆಗ್ತಿದ್ರೂ ತೊಂದರೆ ಬರುತ್ತೆ, ನಾದ್ನೀರಿಂದ ತೊಂದರೆ ಇದ್ದರೂ ತೊಂದರೆ ಬರುತ್ತೆ, ಹಣಕಾಸಿಲ್ಲ ಅಂದರೂ ತೊಂದರೆ ಬರುತ್ತೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ತೊಂದರೆ ಯಾವುದೇ ರೀತಿ ಬಂದರೂ ಅದು ತೊಂದರೆನೇ. ನಾವೆಲ್ಲ ಏನು ಅಂದ್ಕೊಳ್ತೀವಿ, ಕೇವಲ ಹಣದಿಂದ ಬಂದರೆ ಮಾತ್ರ ತೊಂದರೆ ಅಂತ ಅಂದ್ಕೊಳ್ತೀವಿ. ಆದರೆ ಖಂಡಿತ ಅಲ್ಲ. ಮನುಷ್ಯನಿಗೆ ಯಾವುದು ಒಂದು ಸರಿಗಿಲ್ಲ ಅಂದ್ರೂ ಆತ ಕಷ್ಟಪಡಲೇಬೇಕು ಜೀವನದಲ್ಲಿ ಅನ್ನುವಂಥದ್ದು. ಸೊ ಈ ಒಂದು ಶ್ಲೋಕ ಪಾರಾಯಣದಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಏನು ನಡೆಯುತ್ತೆ ಅನ್ನೋದಾದರೆ, ಸಾಕ್ಷಾತ್ ಕುಬೇರರ ಸಮೇತವಾಗಿ ಮಹಾಲಕ್ಷ್ಮಿಯ ಒಂದು ಸಾನ್ನಿಧ್ಯ ನಿಮ್ಮ ಮನೆಯಲ್ಲಿ ಆಗತ್ತೆ ಅನ್ನುವಂಥದ್ದು ಈ ಶ್ಲೋಕ ಪಾರಾಯಣದಿಂದ. ನಿತ್ಯವಾಗಿ ಈ ಶ್ಲೋಕವನ್ನು 108 ಬಾರಿ ಪಾರಾಯಣ ಮಾಡಿದ್ರೆ ತುಂಬಾ ಶ್ರೇಷ್ಠ. ಆದರೆ 108 ಬಾರಿ ನಮ್ಮ ಕೈಲಿ ಆಗಲ್ಲ ಮೇಡಮ್ ಅನ್ನುವಂಥವ್ರು 48 ಬಾರಿ ಇಲ್ಲಾಂದರೆ 21 ಬಾರಿ ಪಾರಾಯಣವನ್ನು ಮಾಡಬಹುದು. ಅದರಲ್ಲೂ ಸಂಜೆಯ ಸಮಯದಲ್ಲಿ ದೀಪ ಹಚ್ಚಿಟ್ಟು ಈ ಶ್ಲೋಕವನ್ನು ನಿತ್ಯವಾಗಿ ಮನೆಯಲ್ಲಿ ಪಾರಾಯಣ ಮಾಡ್ತಾ ಬಂತು ಅಂತ ಹೇಳಿದ್ರೆ ತುಂಬಾ ಶ್ರೇಯಸ್ಸಾಗುತ್ತೆ ಮನೆಗೆ. ಖಂಡಿತ ನಿಮ್ಮ ಮನೆಯಲ್ಲಿ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ. ನಿಮ್ಮೆಲ್ರಿಗೂ ನಾನು ತುಂಬ ಸತಿ ಹೇಳಿದ್ದೀನಿ, ಸಂಜೆಯ ಹೊತ್ತಿನಲ್ಲಿ ಮನೆಯಲ್ಲಿ ದೀಪವನ್ನು ಪ್ರತಿಯೊಂದು ಮನೆಯಲ್ಲೂ ಹಚ್ಚಲೇಬೇಕು. ಯಾಕಂದರೆ ಆ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ ಅನ್ನುವಂಥದ್ದು. ಆ ಸಮಯದಲ್ಲಿ ನಾವು ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿ ಮನೆಯಲ್ಲೂ ಕೂಡ ಲೈಟೆಲ್ಲ ಹಾಕಿ ಹೆಣ್ಮಕ್ಳು ಮುಖ ಕೈಕಾಲು ತೊಳ್ಕೊಂಡು ಲಕ್ಷಣವಾಗಿ ರೆಡಿಯಾಗಿ ಮನೆಯಲ್ಲಿ ಇರಬೇಕು. ನಮ್ಮಲ್ಲಿ ಏನೇ ಕಷ್ಟ ಕಾರ್ಪಣ್ಯಗಳಿರಲಿ, ನಾವು ಯಾವಾಗಲೂ ಕೂಡ ಲಕ್ಷಣವಾಗಿರಬೇಕು ರೆಡಿಯಾಗಿ ಅಂತ ಹೇಳಿ. ಯಾರು ಏನಾದರೂ ಅಂದ್ಕೊಳ್ಳಿ, ಏನಮ್ಮ ಇವ್ರು ಯಾವಾಗಲೂ ಮನೆಯಲ್ಲಿ ಇಷ್ಟೊಂದು ಅಲಂಕಾರ ಮಾಡ್ಕೊಂಡಿರ್ತಾರೆ ಹಾಗೆ ಹೀಗೆ ಅಂತ ಯಾರೇನೇ ಅಂದ್ಕೊಳ್ಳಿ, ಆದರೆ ಹೆಣ್ಣು ಮಕ್ಕಳು ಯಾವತ್ತಿಗೂ ಕೂಡ ಲಕ್ಷಣವಾಗಿ ಮನೆಯಲ್ಲಿ ಅಲಂಕಾರ ಮಾಡ್ಕೊಂಡಿರಬೇಕು. ನಾನಿಲ್ಲಿ ಅಲಂಕಾರ ಅಂತ ಹೇಳಿದ್ರೆ ಒಡವೆ ಎಲ್ಲ ಹಾಕ್ಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಆ ಥರ ಅಲ್ಲ. ನೀಟಾಗಿ ಕೈಕಾಲು ಮುಖ ತೊಳ್ಕೊಂಡು ಜಡೆ ಹಾಕ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ತಲೆಯಲ್ಲಿ ಒಂದು ಹೂವನ್ನಾದರೂ ಇಟ್ಕೊಂಡು ನೀವು ರೆಡಿಯಾಗಿರಬೇಕು ಮುಸ್ಸಂಜೆ ಹೊತ್ತಲ್ಲಿ ಅಂತ ಹೇಳಿ. ಯಾಕಂದರೆ ಮಹಾಲಕ್ಷ್ಮಿ ಯಾವತ್ತಿಗೂ ಕೂಡ ಆ ಮನೆಯ ಹೆಣ್ಣುಮಕ್ಕಳನ್ನು ಮೊದಲು ನೋಡ್ತಾಳಂತೆ. ಆಕೆ ಹೇಗೆ ತನ್ನ ಮನೆಯನ್ನು ನಿಭಾಯಿಸ್ತಾ ಇದ್ದಾಳೆ, ತನ್ನ ಮನೆಯಲ್ಲಿ ಯಾವ ರೀತಿ ಇದ್ದಾಳೆ, ಯಾವ ಸಂಸ್ಕಾರದಲ್ಲಿ ಬದುಕ್ತಾ ಇದ್ದಾಳೆ ಅನ್ನುವಂಥದ್ದನ್ನು ಪ್ರತಿಯೊಬ್ಬ ಹೆಣ್ಮಗಳನ್ನು ಮಹಾಲಕ್ಷ್ಮಿ ನೋಡ್ತಾಳಂತೆ. ಹಾಗಾಗಿಯೇ ಮಹಾಲಕ್ಷ್ಮಿಯನ್ನು, ಹೆಣ್ಮಕ್ಳನ್ನು ಮಹಾಲಕ್ಷ್ಮಿಗೆ ಹೋಲಿಸ್ತಾರೆ. ನೀನು ನೋಡೋಕ್ಕೆ ಮಹಾಲಕ್ಷ್ಮಿ ಥರ ಇದೆಯಾ ಹಾಗೆ ಹೀಗೆ ಅಂತ ಹೇಳಿ. ಸೊ ಇವತ್ತು ಒಂದು ಶ್ಲೋಕವನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು, ನೀವು ಸಂಜೆ ದೀಪ ಹಚ್ಚೋ ಟೈಮಲ್ಲಿ ಹೇಳ್ಕೊಂಡ್ರೆ ಇನ್ನೂ ತುಂಬ ಶ್ರೇಷ್ಠತೆ. ಹೇಳ್ಕೊಂಡು ನೀವು ಸಂಜೆ ಹೊತ್ತಲ್ಲಿ ಒಂದು ಹೆಣ್ಮಗಳಿಗೆ ಅಥವಾ ಒಬ್ಬ ಮುತ್ತೈದೆಗೆ ನೀವು ಅಂದರೆ ಮದುವೆ ಆಗಿರಬೇಕು, ಆ ಹೆಣ್ಮಕ್ಳಿಗೆ ನೀವು ತಾಂಬೂಲ ದಾನವನ್ನು ಕೊಡುವಂಥದ್ದು. ಅಥವಾ ನಿಮ್ಮ ಮನೆಯಲ್ಲಿ ಎಲ್ಲೂ ಚಿಕ್ಕ ಏಜ್ ಅಂದರೆ ಮುತ್ತೈದೆಯರಿಲ್ಲ ಅಂತ ಹೇಳಿದ್ರೆ ವಯಸ್ಸಾಗಿರೋರಿದ್ದರೆ ಇನ್ನೂ ಶ್ರೇಷ್ಠತೆ. ಸೊ ವಯಸ್ಸಾಗಿರುವಂಥ ಮುತ್ತೈದೆ ಹೆಣ್ಮಕ್ಳಿದ್ರೆ ಅವರಿಗೆ ತಾಂಬೂಲವನ್ನು ದಾನವಾಗಿ ಕೊಡುವಂಥದ್ದು ಅಥವಾ ಕುಂಕುಮವನ್ನು ಕೊಡುವಂಥದ್ದು. ಒಂದು 21 ದಿವಸ ಈ ಥರ ನಿತ್ಯವಾಗಿ ಶ್ಲೋಕವನ್ನು ಪಾರಾಯಣ ಮಾಡೋದು, ತದನಂತರ ತಾಂಬೂಲ ದಾನವನ್ನು ಮಾಡುವಂಥದ್ದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೇಲಿ ಏನೇ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ನಿವಾರಣೆಯಾಗತ್ತೆ ಅನ್ನುವಂಥದ್ದು. ಆ ಮುತ್ತೈದೆಗೆ ನೀವು ತಾಂಬೂಲ ದಾನವನ್ನು ಕೊಟ್ಟು ನಮಸ್ಕಾರ ಮಾಡಿಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ಏನೇ ತೊಂದರೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇದನ್ನು ನೀವು ಮಾಡಿ ನೋಡಿ, ಒಂದು 21 ದಿನ ಮಾಡಿ ನೋಡಿ, ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳು ನಿಮ್ಮ ಮನೇಲಿ ನೀವು ನೋಡ್ತೀರಿ ಅನ್ನುವಂಥದ್ದು. ಮನೇಲಿ ತುಂಬ ಕಿರಿಕಿರಿ ಮೇಡಮ್, ಒಂದು ನಿಮಿಷ ಮನೇಲಿ ಇರೋಕ್ಕಾಗಲ್ಲ, ನಮಗೆ ಹಿಂಸೆ ಅನ್ನಿಸ್ತಾ ಇರುತ್ತೆ ಅನ್ನುವಂಥವ್ರು ಖಂಡಿತ ಇದನ್ನು ಮಾಡಿ ನೋಡಿ, ನಿಮಗೆ ತುಂಬಾ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು. ತುಂಬ ಸರಳ ಶ್ಲೋಕ. ಈ ಶ್ಲೋಕವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ ಸ್ನೇಹಿತರೆ. ಕುಬೇರತ್ವಂ ಧನಾಧೀಶೆ ಗೃಹೇತೆ ಕಮಲಾಸ್ಥಿತೆ ತಾಂ ದೇವೀಂ ಪ್ರೇಷಯಾಶು ತ್ವಂ ಮದ್ಗೃಹೇತೆ ನಮೋ ನಮಃ ಅಂತ ಹೇಳಿ ತುಂಬ ಸರಳವಾದಂಥ ಒಂದು ಶ್ಲೋಕ ಇದು. ಈ ಶ್ಲೋಕವನ್ನು ನಿತ್ಯವಾಗಿ ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ಭಗವಂತನ ಅನುಗ್ರಹ ಪಡಿತೀರಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.